ಬಹುಭಾಷಾ ನಟ ಪ್ರಕಾಶ್ ರಾಜ್ ಅವರ ಕನಸು ನಿರ್ದಿಗಂತ. ಆ ನಿರ್ದಿಗಂತ ಜೊತೆ ಜೊತೆಗೆ ಸಂಯುಕ್ತರು ಕೂಡ ಪರಿಣಾಮ ಮಾಡ್ತಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಮೇಡಮ್, ನೀವು ಕೂಡ ಈ ನಿರ್ದಿಗ ಜೊತೆಗಿದ್ದೀರಿ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಆ್ಯಕ್ಚುಲಿ ಪ್ರಕಾಶ್ ರಾಜ್ ಸರು ನನ್ನ ಒಗ್ಗರಣೆ, ಉನ್ ಸಮಲೇರಿಯಲ್ ಮತ್ತು ಒಲುವು ಚೆರು ಬಿರಿಯಾನಿ ಅದ್ರ ಡೈರೆಕ್ಟರು. ಅದ್ರ ಜೊತೆ ನಮ್ಮ ಸಂಬಂಧ ಅಂದರೆ as almost like a father daughter relationship. ಈಗ ನಾನೊಂದು ಪ್ರಾಣ ಆ್ಯನಿಮಲ್ ಫೌಂಡೇಶನ್ ಅಂತಲೂ ಶುರು ಮಾಡಿದೆ. ಆ್ಯಂಡ್ ಸರ್ ಯಾವಾಗಲೂ ನನ್ನ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದಾರೆ. ನನ್ನಂತಲ್ಲ, ಈಗ ಇದು ಅಷ್ಟೇ ಫಾರ್ ಎನೇಬ್ಲಿಂಗ್ ಥಿಯೇಟರ್ ಆರ್ಟಿಸ್ಟ್. ನಾನು ಥಿಯೇಟ್ರ್ ಬ್ಯಾಕ್ಗ್ರೌಂಡಿಂದನೇ ಶುರು ಮಾಡಿದ್ದು. ಆ್ಯಂಡ್ ಥಿಯೇಟ್ರಲ್ಲಿ ಒಂಥರ ಜೀವನ ನಡೆಸೋದು ಕಷ್ಟ. ಯಾಕೆಂದರೆ ಆರ್ಟಿಸ್ಟ್ಗೆ, ಥಿಯೇಟ್ರ್ ಆರ್ಟಿಸ್ಟ್ಗೆ you don't make money. So ಹಾಗಾಗಿ ಸರ್ ಶುರು ಮಾಡಿದ್ದು ಅವ್ರ ಜರ್ನಿನೂ ಥಿಯೇಟ್ರಿಂದ. ಸೊ ಥಿಯೇಟರ್ ಆರ್ಟಿಸ್ಟ್ಗೆ ಒಳ್ಳೇದಾಗಲಿ, ಇದರಿಂದ ತುಂಬ ಆರ್ಟಿಸ್ಟ್ ಬೆಳೀಲಿ, ಥಿಯೇಟರ್ is a profession ಅಂತ ಶುರು ಮಾಡಿರೋ ಒಂದು theatre school. So I am very very happy to be here today for the first year anniversary.
Yes, ಇನ್ನು ನಿಮ್ಮ ಸಿನಿಮಾ ಜರ್ನಿ ಬಗ್ಗೆ ನೀವು ಕೇಳಬೇಕು. ಮ್ಯಾಕ್ಸಲ್ಲಿ ನೀವು ಆ್ಯಕ್ಟ್ ಮಾಡಿದ್ರಿ. ಸುದೀಪ್ ಸರ್ ಸಿನಿಮಾ 16th ಒಂದು ಸರ್ಪ್ರೈಸ್ ಕೂಡ ರೆಡಿ ಆಗಿದೆ, ಟೀಸರ್ ಬರ್ತಿದೆ. ಏನು ಹೇಳ್ತೀರಿ ಮ್ಯಾಕ್ಸ್ ಬಗ್ಗೆ?
ನನಗೆ ಆ್ಯಕ್ಚುಲಿ ಸುದೀಪ್ ಸರು ಜಿಗರ್ ತಂಡಲ್ಲಿ ನನ್ನ ಫಸ್ಟ್ ಡೈರೆಕ್ಟ್ ಮಾಡಿದ್ದು, ಅದು ಅವ್ರ ಪ್ರೊಡಕ್ಷನ್ ಕೂಡ ಆಗಿತ್ತು. ಆ್ಯಂಡ್ ನಾನು ಸುದೀಪ್ ಸರ್ ದೊಡ್ಡ ಫ್ಯಾನ್ ಆಗಿದ್ದೆ. ಬಟ್ ಎಷ್ಟೊಂದು ಸಲ ಏನಾಗುತ್ತೆ, ಫ್ಯಾನ್ಸ್ ಆಗಿದ್ದಾಗ ನಿಮ್ಮ ಫೇವ್ರೆಟ್ ಹೀರೋ ಅಥವಾ ಸ್ಟಾರ್ನ ಮೀಟ್ ಮಾಡಿದಾಗ ಅವರು ಹ್ಯೂಮನ್ ಆಗ್ತಾರೆ ಇನ್ನು. ಬಟ್ here sir ಇಂದ ತುಂಬ ಕಲ್ತ್ಕೊಳ್ಳೋದಿದೆ. So I have become a bigger fan. ಅವ್ರಿಗೆ ಸಿನಿಮಾ ಒಂದೇ ಅಲ್ಲ, ಅಂದರೆ ಆ್ಯಕ್ಟಿಂಗ್ ಒಂದೇ ಅಲ್ಲ, ಡೈರೆಕ್ಷನ್ ಒಂದೇ ಅಲ್ಲ, ಟೆಕ್ನಿಕಲಿ ಸಿನಿಮ್ಯಾಟೋಗ್ರಫಿ, ಎಡಿಟಿಂಗ್ ಅಷ್ಟೇ ಅಲ್ಲ, ಫೈಟರ್ಸ್ಗಾಗಲಿ ಅಥವಾ ಎಷ್ಟೊಂದು ಆರ್ಟಿಸ್ಟ್ಗೆ ಸರಿ ಮೇಕಪ್ ಮಾಡ್ತಿದ್ರು. ಆ್ಯಂಡ್ ಅವ್ರ ಎನರ್ಜಿ ಇದೆಯಲ್ಲ ಸೆಟ್ಟಲ್ಲಿ, ಅವ್ರು ಇದ್ದಾಗಲೇ ಬೇರೆ ಥರ. ಸೊ ಅವರು ಪ್ರತಿಯೊಂದು small little thing is involved in. So ನನಗೆ ಅದು ನೋಡಿ ಅಟ್ಲೀಸ್ಟ್ ಒಂದು 100 ಸಿನಿಮಾ ಮಾಡಬೇಕು ಅನ್ನೋ ಒಂದು ಕನಸು ಜಾಸ್ತಿ ಆಗಿದೆ. <laughs>
ಮ್ಯಾಕ್ಸಲ್ಲಿ ನಿಮ್ಮ ರೋಲ್ ಏನಂತ ಕೇಳಲ್ಲ, ಯಾಕಂದರೆ ಸುದೀಪ್ ಸರ್ ಕಡೆಯಿಂದ ಪರ್ಮಿಷನ್ ಸಿಕ್ಕಿರಲ್ಲ ಅಂತ ಖಂಡಿತ ನಿಜ ಅದು. ಸೊ ಮ್ಯಾಕ್ಸ್ ಸಿನಿಮಾದಲ್ಲಿ ಪೂರ್ತಿ ನೀವು ಇದ್ದೀರಿ, ಬಿಗಿನಿಂಗಿಂದ ಎಂಡ್ವರೆಗೂ ಇದ್ದೀರಿ ಅಂತ
ಯಾರು ಹೇಳಿದ್ದು?
ಕೇಳಿದ್ದೀವಿ, ಹೀಗೆ ಬಂದಿದೆ ವಿಷಯ ಬಂದಿದೆ. ಸೊ ಹಾಗಾಗಿ ಸಿನಿಮಾ ಹೇಗೆ ಬಂದಿದೆ ಅನ್ಸುತ್ತೆ ನಿಮಗೆ?
ಸುದೀಪ್ ಸರ್ ಆಡಿಯನ್ಸ್ ಫ್ಯಾನ್ಸ್ ಅಂತೂ ಒಂಚೂರು ಡಿಸಪಾಯಿಂಟ್ ಆಗಲ್ಲ. ಸರ್ ಫಸ್ಟು ತುಂಬ ಚೆನ್ನಾಗಿ ಕಾಣಿಸ್ತಾರೆ ನೋಡೋಕ್ಕೆ. ಅದಲ್ಲದೆ ಅವ್ರು ಮಾಡಿರೋ ಈ ಫೈಟ್ ಸೀಕ್ವೆನ್ಸ್ ಆಗಲಿ ಅಥವಾ ಇಡೀ cinema, it's actually a thriller. So ಯಾರಿಗೂ ಡಿಸಪಾಯಿಂಟ್ ಅಂತೂ ಆಗಲ್ಲ. ನಾನೇ ಎಷ್ಟೊಂದು ಸಲ ನೋಡಿದ್ದೀನಿ and I have been very entertained.
It's a very different kind of film. ಖಂಡಿತ ಅಂದರೆ ಥ್ರಿಲ್ಲರ್ ಎಲ್ಲರೂ ಹೇಳ್ತಾರೆ ನಮ್ಮ ಸಿನಿಮಾ ಡಿಫ್ರೆಂಟ್ ಅಂತ, ಹಾಗಲ್ಲ. ಆದರೆ ಈ ಥರ ಒಂದು ಸಿನಿಮಾ ಇಷ್ಟು ಸ್ಮೂತಾಗಿ ಆಗಿರೋದು, I think fans ಇಷ್ಟು ದಿನ ಕಾದಿದ್ದಾರೆ, ಆಲ್ಮೋಸ್ಟ್ 2 ಇಯರ್ಸ್ ಆಗ್ತಾ ಬಂತು sir film, so they won't be disappointed.
ಸಿನಿಮಾದ ಶೂಟಿಂಗ್ ಕಂಪ್ಲೀಟಾಗಿ ಮಹಾಬಲಿಪುರಂನಲ್ಲೇ ಆಗಿದ್ದು ಕೇಳ್ದ ಹಾಗೇನೆ. ಸೊ ಹಾಗಾಗಿ ಏನು ಸ್ಪೆಷಲಾಗಿ ಇರ್ಬೋದು ಈ ಸರಿ ಅನ್ನೋದು, ತುಂಬ ದೊಡ್ಡ ಸೆಟ್ ಹಾಕಿ ಮಾಡಿದ್ದಾರೆ ಅಂತೆಲ್ಲ ಮಾಹಿತಿ ಇತ್ತು.
ತುಂಬ ತುಂಬ ದೊಡ್ಡ ಸೆಟ್ಟು. ಆ್ಯಂಡ್ ಒಂಥರ ಸಿನಿಮಾ ಶೂಟಿಂಗ್ ಎಲ್ಲ ಆದಮೇಲೆ ಆಲ್ಮೋಸ್ಟ್ ನನಗೆ ತುಂಬ ಸಿನಿಮಾಲ್ಲಿ ಕೆಲಸ ಮಾಡಿರೋದ್ರಿಂದ ಈ ಸೆಟ್ನ ಮಿಸ್ ಮಾಡ್ಕೊಳ್ಳೋದು is new. ನಮ್ಮ ಸ್ಟೇಷನ್ ಬೇರೆ ಮಹಾಬಲಿಪುರಂ ಶಕೇಲು ಸೈಕ್ಲೋನಲ್ಲಿ ಎಲ್ಲ ಶೂಟ್ ಮಾಡಿ ನಮಗೆಲ್ಲರಿಗೂ ಒಂದು ರಿಲೇಷನ್ಶಿಪ್ ಆ ಸೆಟ್ ಜೊತೆನೇ ಆಗೋಗಿತ್ತು. So I miss the set actually. ಅಷ್ಟು ದಿನ ಶೂಟ್ ಮಾಡಿದ್ವಿ, ಗೊತ್ತಿರಲಿಲ್ಲ ಹಿಂಗೆ ಮಿಸ್ ಮಾಡ್ಕೋತೀವಿ ಅಂತ. ಬಟ್ ಯಾ, it's been ಒಂಥರ ತುಂಬ ಚೆನ್ನಾಗಿತ್ತು. The reason ಅದು ಮಹಾಬಲಿಪುರಮಲ್ಲಿ ಇಟ್ಟಿದ್ದು, ನಾವು ಶೂಟಿಂಗ್ ಮಾಡ್ತಾ ಇರೋ ಲೊಕೇಶನ್ is a very ತುಂಬ ದೊಡ್ಡ ದೊಡ್ಡ ಫಿಲಮ್ಸ್ ಲೈಕ್ ಲಿಯೋ ಅಥವಾ ರಜನಿಕಾಂತ್ ಅವರ ಎಲ್ಲ ಫಿಲಮ್ಸು ಅದೇ ಜಾಗದಲ್ಲಿ ಆಗುತ್ತೆ, because ಅಲ್ಲಿ ನಾಯ್ಸ್ ಇಲ್ಲ, it's cut off from city. So ಹಾಗಾಗಿ ಅಷ್ಟು ದೂರ ಮಾಡಬೇಕಾಗಿತ್ತು. ಆ್ಯಂಡ್ ತುಂಬ ದೊಡ್ಡ ತಮಿಳ್ ಪ್ರೊಡ್ಯೂಸರ್, ತಮಿಳ್ ಡೈರೆಕ್ಟರು ಇರೋದ್ರಿಂದ ಇದು Tamil and Kannada. Of course Sudeep sir fans ನಾವು ಕನ್ನಡ ಕಾಯ್ತಾ ಇರೋದು, ಬಟ್ ನಾವು ಕನ್ನಡ ಆರ್ಟಿಸ್ಟು, ಕನ್ನಡ ಟೆಕ್ನಿಕಲ್ ಟೀಮ್ ಇದ್ದರು, ಲೊಕೇಶನಲ್ಲಿತ್ತು ಅಷ್ಟೇ.
ಈ ಸಿನಿಮಾದಲ್ಲೂ ಸುದೀಪ್ ಸರ್ ಕಾಕಿ ಹಾಕಿದ್ದಾರೆ. ಸೊ ಹಾಗಾಗಿ ನಿಮ್ಮ ಕ್ಯಾರೆಕ್ಟರ್ ಜೊತೆ ಜೊತೆಗೆ ಹೋಗುತ್ತೆ ಅಂತ ಕೇಳಿದ್ದೀವಿ.
ಯಾರು ಹೇಳಿದ ನಿಮಗೆ? ಯಾರು ಹೇಳಿದ್? ನಾವು
ಸೊ ಹಾಗಾಗಿ ಏನೋ ಒಂದು ಗುಟ್ ಗುಟ್ ಮ್ಯಾಕ್ಸ್ ಬಗ್ಗೆ ಏನಾದ್ರು ಹೇಳ್ಬೋದಾ ಅಂತ.
ನಾನು I think ಅವರು ಪ್ರೆಸ್ ಮೀಟ್ ಅನೌನ್ಸ್ ಮಾಡಿ ಹೇಳೋ ತನಕ ನಮಗೆ ಆ ಪರ್ಮಿಷನ್ ಇಲ್ಲ. ಪ್ಲಸ್ ಆ ಕುತೂಹಲ ಇರಬೇಕಲ್ವ ಆಡಿಯನ್ಸಲ್ಲಿ. ಸೊ ನೀವು ಕಾಯಿರಿ, ಟೀಸರಲ್ಲೂ ಅಷ್ಟೊಂದು ಗೊತ್ತಲ್ಲ, ನೀವು ಟ್ರೇಲರಿಗೆ ಕಾಯಬೇಕು. ಸೊ ಅದಕ್ಕೆ ಅದು ನಾನೀಗೆಲ್ಲ ಹೇಳಿಬಿಟ್ರೆ ನಿಮ್ಗೆ ಬೇಕಲ್ವ ಥ್ರಿಲ್ಲರು, ಸಸ್ಪೆನ್ಸ್ ಥ್ರಿಲ್ಲರ್ ಬೇರೆ, you have to wait.
August 15th Max ಬರುತ್ತೆ ಅನ್ನೋದು ಒಂದು ಸುದ್ದಿ ಇತ್ತು. ಬಟ್ ಅದು ಸದ್ಯದ ಮಟ್ಟಿಗೆ ಅದು ಆಗಲ್ಲ ಅಂತ ಗ್ಯಾರಂಟಿ ಇದೆ. ಸುದೀಪ್ ಸರ್ ಬರ್ತಡೇಗೆ ಏನಾದ್ರು ಬರುತ್ತಾ ಸಿನಿಮಾ ಹೇಗೆ?
<laughs> ನೀವು ಸರ್ಗೆ ಕೇಳಿ. ನಾನು ಅಲ್ಲ ಸರ್, ನಾನು ಹೆಂಗೆ ಹೇಳೋಕ್ಕಾಗ್ತ ಈ ಥರ ಇನ್ಫಾರ್ಮೇಷನು? ಇದು ನಾನು ಹೇಳಿಬಿಟ್ರೆ ಏನಾದರೂ ಅವ್ರು ಇಷ್ಟು ದಿನ ಅದನ್ನು ಜೋಪಾನವಾಗಿ ಕಾಪಾಡಿರೋ ಸೀಕ್ರೆಟ್ ಹೇಳ್ದಂಗೆ ತಾನೆ. ನಾವು ಕತೆ ರೆಡಿ ಇದ್ದಾಗ ಹೇಳ್ತೀವಿ.
ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಆವಾಗಲೇ ಬರಲಿ ಅಂತ ಇದೆಯಾ ಬರ್ತಡೇಗೆ?
ಯಾ, ಎಲ್ಲರೂ ಜೋರಾಗಿ ಸೆಲೆಬ್ರೇಟ್ ಮಾಡೋಣ, ನೋಡೋಣ. ಅದು ಹೆಂಗೆ ಅಂದರೆ ಆಗಸ್ಟ್ 15 ರಿಲೀಸ್ ಆದರೂ ಬರ್ಡೇಗಿರುತ್ತೆ, ಬರ್ಡೇಗೆ ರಿಲೀಸ್ ಆದರೂ ನೆಕ್ಸ್ಟು ಗಣೇಶ ಹಬ್ಬಕ್ಕೂ ಇರುತ್ತೆ. ಸೊ ಇದು ಅಟ್ಲೀಸ್ಟ್ ಒಂದು ಅಷ್ಟು ದಿನ ಓಡಲಿ. ಸೊ ಖಂಡಿತ ಓಡುತ್ತೆ. So yeah, thank you.
Thank you so much. So ಇದಿಷ್ಟು ಮ್ಯಾಕ್ಸ್ನಲ್ಲಿ ಅಭಿನಯಿಸಿದಂಥ ಸಂಯುಕ್ತರ ಮಾತುಗಳು. ಕ್ಯಾಂಪಸ್ ನ್ಯೂಸ್ ಜೊತೆಗೆ ವಿಜಯ್ ಕಾರಕ್ಕೆ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.